ರಾಜಕುಮಾರರಿಗೆ ವಂದನೆಗಳು.
ರಘುಕುಲ ತಿಲಕರಿಗೆ ಅನಂತ ವಂದನೆಗಳು.
ಅನಂತ ವಂದನೆಗಳು.
ತಾವು ತಿಳಿಸಿದಂತೆ ಜನಾಭಿಪ್ರಾಯವನ್ನು ಸಂಗ್ರಹಿಸಲು ಸಮರ್ಥರಾದ ಚಾರರನ್ನು ಕರೆತಂದಿದ್ದೇನೆ.
ಸರಿ, ನಿಮ್ಮ ಕೆಲಸವೇನೆಂದು ಈಗಾಗಲೇ ಅಮಾತ್ಯರಿಂದ ಅರಿವಾಗಿರಬಹುದು.
ಆಗಿದೆ ಪ್ರಭು. ಪ್ರಜೆಗಳ ಸಮಸ್ಯೆಗಳನ್ನು ತಿಳಿದುಕೊಂಡು ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿಕೊಂಡು ದೊರೆಗಳಿಗೆ ಅರಿಕೆ ಮಾಡುವುದು.
ಹೌದು, ಆದರೆ ಒಂದು ವಿಷಯ ನೆನಪಿರಲಿ. ಅಭಿಪ್ರಾಯವನ್ನು ಸಂಗ್ರಹಿಸುವಾಗ ಪ್ರಜೆಗಳಿಗೆ ಯಾವುದೇ ತರಹದ ಕಷ್ಟ ಬರಬಾರದು. ನೀವು ಚಾರನೆಂಬ ವಿಷಯ ಯಾರಿಗೂ ತಿಳಿಯಬಾರದು.
ಖಂಡಿತ ನಾವು ಗೋಪ್ಯವನ್ನು ಕಾಪಾಡಿಕೊಳ್ಳುತ್ತೇವೆ ಪ್ರಭು. ನಾವ್ಯಾರೆಂದು ಯಾರಿಗೂ ತಿಳಿಯದಂತೆ ವಿಷಯವನ್ನು ಸಂಗ್ರಹಿಸುತ್ತೇವೆ.
ನೀವು ಪರಿಪಾಲಿಸಬೇಕಾದ ಮತ್ತೊಂದು ವಿಷಯವೇನೆಂದರೆ, ಮಹಾರಾಜರ ಬಗ್ಗೆ ಆಗಲಿ, ರಾಜ ಪರಿವಾರದ ಬಗ್ಗೆ ಆಗಲಿ, ರಾಜ್ಯದ ಅಧಿಕಾರಿಗಳ ಬಗ್ಗೆ ಆಗಲಿ, ಯಾರಾದರೂ ಒಳ್ಳೆಯದನ್ನೇ ಹೇಳಲಿ, ಕೆಟ್ಟದನ್ನೇ ಹೇಳಲಿ, ನಿಮ್ಮ ವರದಿಯನ್ನು ನಮಗೆ ಒಪ್ಪಿಸಬೇಕು.
ಇದು ಮಹಾದಾಜ್ಞೆ ಪ್ರಭು.
ಹಾಗೆಯೇ ನಿಮಗೆ ನಮ್ಮ ಮೇಲೆ ಪೂಜ್ಯ ಭಾವನೆ ಇದೆ ಎಂಬ ಮಾತ್ರಕ್ಕೆ ಯಾರಾದರೂ ನಮ್ಮ ವಿರುದ್ಧ ಮಾತನಾಡಿದರೆ ನೀವು ಕೋಪಗೊಳ್ಳುವುದೇ ಆಗಲಿ, ಅವರನ್ನು ನಿಗ್ರಹಿಸದೇ ಆಗಲಿ ಮಾಡಕೂಡದು. ಅವರು ಹೇಳಿದ್ದನ್ನು ನಮಗೆ ತಿಳಿಸುವುದಷ್ಟೇ ನಿಮ್ಮ ಕರ್ತವ್ಯ.
ಆಗಲಿ ಪ್ರಭು, ಈ ವಿಷಯವನ್ನು ಚಾಚೂ ತಪ್ಪದೆ ಪಾಲಿಸುತ್ತೇವೆ.
ಸರಿ, ನೀವಿನ್ನು ನಿಮ್ಮ ಕಾರ್ಯವನ್ನು ಆರಂಭಿಸಬಹುದು.
ಆಗಲಿ
ಆಗಲಿ ಪ್ರಭು,
ಆಗಲಿ ಪ್ರಭು,
ಪ್ರಭು,
ತಮ್ಮಿಂದ
ತಮ್ಮಿಂದ
ತಮ್ಮಿಂದ ಅನುಗ್ರಹಿತರಾದೆವು.
ಅನುಗ್ರಹಿತರಾದೆವು.
ಅನುಗ್ರಹಿತರಾದೆವು.